ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋಗೂ ನೋಟಿಫಿಕೇಷನ್ ಬರುತ್ತೆ, ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಅಂತೂ ಶಿವರಾತ್ರಿ ಹಬ್ಬ ಹತ್ರ ಬಂತು. ಯಾರೆಲ್ಲ ಹಬ್ಬಕ್ಕೆ thambittu ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಈ ವಿಡಿಯೋನ ಕಂಪ್ಲೀಟ್ ನೋಡಿ. ತುಂಬ ಟೇಸ್ಟಿಯಾಗಿ ಹಾಗೆ ಈ ರೀತಿ ಸಾಫ್ಟಾಗಿ ಯಾವ ರೀತಿ ತಂಬಿಟ್ಟನ್ನ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ನೀವು ಈ ರೀತಿ thambittu ಮಾಡಿಕೊಂಡ್ರೆ ಎರಡು ದಿನ ಮೂರು ದಿನ ಆದ್ರೂ ಈ ರೀತಿ ಸಾಫ್ಟಾಗಿರುವಂಥ ತಂಬಿಟ್ಟನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಮಾಡಿದ್ರೆ ಈ ರೀತಿ ಸಾಫ್ಟಾಗಿ thambittu ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಟಿಪ್ಸ್ನ ಹೇಳಿದ್ದೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ huridakki thamittu ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮ್ನಲ್ಲಿ ನೀವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಹಸಿ ಹಸಿ ಅನಿಸುತ್ತಲ್ಲ ತಿನ್ನೋದು ಶೇಂಗಾನ, ಅದೆಲ್ಲ ಹೋಗಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ನಿಮಗೆ ಅಲ್ಲಲ್ಲಿ ತಂಬಿಟ್ಟನ್ನ ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕರೆ ಶೇಂಗಾ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೊಂಡ ನಂತರ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ತಣ್ಣಗಾದ ಮೇಲೆ ಇದನ್ನು ಸಿಪ್ಪೆನೆಲ್ಲ ತೆಗೆದು ಬೇಳೆ ರೀತಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಸಣ್ಣ ಸಣ್ಣಕ್ಕಿದೆಯಲ್ಲ, ಇದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಇದೇನಾದರೂ ಬಾಯಿಗೆ ಸಿಕ್ಕಿದ್ರೆ ಕಹಿ ಆಗುತ್ತೆ. ಆದ್ದರಿಂದ ಹಾಗೆ ಅದೇ ಪಾತ್ರೆಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಕೂಡ ಚೆನ್ನಾಗಿ ರೋಸ್ಟಾಗಿ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಸ್ವಲ್ಪ ಉಬ್ಬಿ ಬರುತ್ತೆ ಅಲ್ವಾ, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಆ ಹಸಿ ಹಸಿ ಅಂತ ಏನು ಅನಿಸುತ್ತೆ ಅದೆಲ್ಲ ಹೋಗಬೇಕು. ಆಗ ನಿಮಗೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಇದನ್ನು ಕೂಡ ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಸಾಕು, ತುಂಬ ಹುರಿಯೋ ಅಗತ್ಯ ಇಲ್ಲ. ಗಸಗಸೆ ಇಲ್ಲ ಅಂತ ಹೇಳಿದ್ರೆ ಬೇಕಿದ್ರೆ ಸ್ಕಿಪ್ ಮಾಡಿ ಕೂಡ ಮಾಡ್ಕೊಳ್ಬೋದು. ಈಗ ಎಳ್ಳಿನ ಜೊತೆನೇ ನಾನು ಇದನ್ನು ಎತ್ತಿಟ್ಕೊಂಡೆ. ಈಗ ಅದೇ ಪಾತ್ರೆಗೆ ನಾನು ತೊಳೆದಿದ್ದಂಥ ಅಕ್ಕಿನ ಸ್ವಲ್ಪ ಡ್ರೈ ಮಾಡಿಕೊಂಡು ಆನಂತರ ಹುರ್ಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ಅಕ್ಕಿಯನ್ನು ನಾನು ಬಳಸಿದ್ದೀನಿ. ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಜಾಸ್ತಿ ಮಾಡ್ಕೊಳ್ಬಹುದು ಅಥವಾ ಒಂದು ಕಪ್ ಅಳತೆನಲ್ಲೂ ಕೂಡ ಮಾಡ್ಕೊಳ್ಬಹುದು.
ಅಕ್ಕಿ ಹುರಿಬೇಕಾದ್ರೂ ಅಷ್ಟೇ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರಿಬೇಕು. ತುಂಬ ಹೈ ಫ್ಲೇಮ್ನಲ್ಲಿ ಹುರ್ಕೊಂಡ್ರೆ ನಿಮಗೆ ಅಕ್ಕಿ ಬೇಗನೆ ಸೀದೋಗ್ಬಿಡುತ್ತೆ. ಅದರಿಂದ ಲೋ ಫ್ಲೇಮ್ನಲ್ಲಿ ನೋಡಿ ಈ ರೀತಿ ಪುರಿ ರೀತಿ ಉಬ್ಬಿ ಬರುತ್ತಲ್ವ, ಆ ರೀತಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಇಷ್ಟಾದರೆ ಸಾಕು. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ನಾನಿಲ್ಲಿ ಇದನ್ನು ಮಿಲ್ ಮಾಡಿಸಿ ಆನಂತರ ನಾನು
ತಂಬಿಟ್ಟನ್ನು ಮಾಡ್ಕೊಳ್ಬೋದು. ನೀವು ಬೇಕಿದ್ದರೆ ಮಿಕ್ಸಿನಲ್ಲೇ ರುಬ್ಬಿ ಕೂಡ ಮಾಡ್ಕೊಳ್ಬಹುದು.
ಪೆನ್ ಕೊಡು ಅಂತ ಹೇಳಿದ್ರು, ಬಡಿ ಅಂತಲ್ಲ, ಪೆನ್ ತಗೊಬರ್ಬೇಕು.
ನೋಡಿ, ಈ ರೀತಿ ನಾನು ಹುರ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ ತಣ್ಣಗಾದ ಮೇಲೆ ನಾನು ಇದ್ರ ಜೊತೆಗೆ ಎರಡು ಕಪ್ಪಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ.
ಮೊಬೈಲ್ ನೋಡೋಕೆ ಹೋಗ್ಬೇಡಿ, ಆಟ ಆಡ್ತಾ ಪೆನ್ ತಗೊಬರಲ್ಲ, ಬಡಿಬೇಕು.
ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅಷ್ಟೇ ಕಡಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ನಾನು ತಗೊಳ್ತೀನಿ.
ಜೊತೆಗೆ ಒಂದೆರಡರಿಂದ ಮೂರು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೆ. ನೀವು ಬೇಕಿದ್ದರೆ ಪಾಕ ಮಾಡ್ಕೊಳ್ತೀವಲ್ವ ನೆಕ್ಸ್ಟು, ಅದ್ರ ಜೊತೆಗಾದರೂ ಹಾಕ್ಕೊಳ್ಬೋದು.
ಇಲ್ಲೇ ಐತಲ್ಲ ಪೆನ್ಸಿಲ್. ಹ್ಞೂ, ಪೆನ್ ಬಡಿಯೋದೇ ನೀನು.
ಅಥವಾ ಈ ರೀತಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋದ್ರ ಬದಲಾಗಿ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳೋದ್ರ ಜೊತೆಗೇ ಮಾಡಿಕೊಂಡ್ರೆ ಮತ್ತೆ ಏಲಕ್ಕಿನ ಕುಟ್ಟಿ ಪುಡಿ ಮಾಡೋ ಅಗತ್ಯ ಇರೋದಿಲ್ಲ. ನೋಡಿ, ಈ ರೀತಿ ನಾನು ಮಿಲ್ನಲ್ಲಿ ಪುಡಿ ಮಾಡಿಸಿರುವಂಥದ್ದು ಫೈನ್ ಪೌಡರ್ ಆಗಿದೆ. ಮಿಕ್ಸಿನಲ್ಲಿ ಆದರೆ ಸ್ವಲ್ಪ ತರ್ತರಿ ಅಂತಲೂ ಅನಿಸ್ಬಹುದು. ಆದ್ದರಿಂದ ನಾನಿಲ್ಲಿ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡ್ಕೊಂಡಿರುವಂಥದ್ದು. ಈಗ ಮ ಪ್ರೊಸೀಜರ್ ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಮಾಡಲಿಕ್ಕೆ. ನಾವು ಅಕ್ಕಿ ಎಷ್ಟು ಪ್ರಮಾಣದಲ್ಲಿ ತೊಗೊಂಡಿದ್ವಿ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಕಪ್ಪಳತೆಯಲ್ಲಿ ಎರಡು ಕಪ್ಪಷ್ಟು ನಾನು ಬೆಲ್ಲ ತಗೊಂಡು ಈಗ ತೋರಿಸ್ತಿದ್ದೀನಲ್ವ, ಈ ಗ್ಲಾಸಲ್ಲಿ ನಾನು ಎರಡೂವರೆ ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕುದಿ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ಹಾಗೆ ತುಂಬ ಅಂಟಂಟು ಪಾಕ ರೀತಿ ಮಾಡ್ಕೊಳ್ಬಾರ್ದು. ನೀವು ಅಂಟಂಟು ರೀತಿ ಪಾಕ ಮಾಡ್ಕೊಂತು ಅಂತ ಹೇಳಿದ್ರೆ ಬೇಗನೆ thambittu ಡ್ರೈ ಆಗುತ್ತೆ. ಈಗ ನಾವು ಉಂಡೆ ಕಟ್ಕೊಳ್ತಾ ಇದ್ದರೆ ಅದು ಓಪನ್ ಆಗುತ್ತೆ, ಜೊತೆಗೆ ಸಾಫ್ಟಾಗಿ ಬರೋಲ್ಲ. ನೀವು ಒಂದು ದಿನ ಇಟ್ಟರೆ ಸಾಕು, ಕಲ್ಲು ರೀತಿ ಆಗುತ್ತೆ, ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿಗಾಗ್ಬಿಡುತ್ತೆ. ಆದ್ದರಿಂದ ಈ ರೀತಿ ಒಂದೆರಡು ಕುದಿ ಬಂದರೆ ಸಾಕು.
ಪೆನ್ ಕೊಡಬೇಕು. ಇಲ್ಲೇ ನಿನ್ ಜಾಗ, ಇಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡೆ ಕೇಳಬೇಕು.
ನೋಡಿ, ಈ ರೀತಿ ಸ್ಪೂನ್ನ ಪಾಕದೊಳಗಡೆ ಹಾಕಿ ತೆಗೆದು ಸ್ವಲ್ಪ ಟಚ್ ಮಾಡಿ ನೋಡಿದ್ರೆ ಚೂರೇ ಚೂರು ಅಂಟಬೇಕು.
ಕೇಳು, ಏನ್ ಕೇಳ್ಬೇಕು ನಿನ್ ಕೈಲಿ?
ತುಂಬ ಒಂದು ಎಳೆ ಪಾಕನೋ ಅಥವಾ ತುಂಬ ಅಂಟಂಟು ಆ ರೀತಿ ಆಗಬಾರ್ದು.
ಒರ್ಸ್ಕೊತ್ ನೀಟಾಗಿ ತೊಳ್ಕೊಂಡು ಅಂಟಿಸ್ತಾಳೆ ಈ ಮುದ್ದು ಮತ್ತೆ ಅದು ಚಿಕನ್ ಮಾಡಿ ಮಾಡಿಕೊ, ಇದು ಯಾವಾಗ ಮಾಡಿಕೊ.
ನೋಡಿ, ಈ ರೀತಿ ನೋಡಿ, ಅಂಟ್ತಾ ಇಲ್ಲ, ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕುದಿ ಬಂದಿದೆ ಅಷ್ಟೇ.
ಯಾಕೆ ಚೇರು ನಿಮಗೆ?
ಬೆಲ್ಲದ ಪಾಕ ಚೆನ್ನಾಗಿ ಬೆಂದಿರಬೇಕಷ್ಟೇ.
ಹ್ಞೂ,
ಒಂದೆರಡು ನಿಮಿಷ ಈ ರೀತಿ ಕುದಿಲಿಕ್ಕೆ ಬಿಟ್ಟು ಮಧ್ಯದಲ್ಲಿ ನಾವು ಅಕ್ಕಿ ಹಿಟ್ಟು ಏನು ರೆಡಿ ಇದೆ ಅದನ್ನು ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟೆಲ್ಲ ಜರಡಿ ಹಿಡಿಯೋದ್ರೊಳಗಡೆ ನಮಗೆ ಪಾಕ ಏನಿದೆ ಅದು ಚೆನ್ನಾಗಿ ಕುದಿ ಬಂದಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ನೋಡ್ತಾ ಇದ್ದೀನಿ ಗಟ್ಟಿಯಾಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ತುಂಬಾ ಅಂಟಂಟು ಅನಿಸಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಕುದಿಗಿಟ್ಕೊಂಡು ಬಳಸಬಹುದು. ಕಣ್ತಪ್ಪಿ ಏನಾದರೂ ತುಂಬಾ ಕುದಿಸಿ ಪಾಕ ಥರ ಬಂದುಬಿಟ್ಟಿದ್ರೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಬೇಕಿದ್ರೆ ಕುದಿಸ್ಕೊಳ್ಬೋದು. ಈಗ ನಾನು thambittu ಯಾವ ಪಾತ್ರೆಯಲ್ಲಿ ಕಲಿಸ್ಕೊಳ್ತೀನಿ ಆ ಪಾತ್ರೆಗೆ ಪಾಕನ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಕಲ್ಲೇನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳಿಬಿಟ್ಟು. ಈಗ ಬೇರೆ ಬೌಲ್ಗೂ ಸ್ವಲ್ಪನೂ ಪಾಕದ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇನ್ ಕೇಸ್ ಏನಾದರೂ ಜಾಸ್ತಿ ಆದರೆ ತುಂಬ ತೆಳುಗಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಹದ ನೋಡಿಕೊಂಡು ಬೇಕಿದ್ರೆ ನಾವು ಪಾಕನ ಹಾಕ್ಕೊಳ್ಬೋದು. ಈಗ ಮೊದಲು ನಾನು ಶೇಂಗಾ ಆಗಿರ್ಬೋದು, ಎಳ್ಳು, ಗಸಗಸೆ, ಸ್ವಲ್ಪ ಒಂದು ಕಪ್ಪಷ್ಟು ಕೊಬ್ಬರಿಯನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ತುರಿದು ಹಾಕ್ಕೊಳ್ಬೋದು ಅಥವಾ ನಾನಿಲ್ಲಿ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ thambittu ತಿನ್ನಬೇಕಾದ್ರೆ ಸ್ವಲ್ಪ ಅಲ್ಲಲ್ಲಿ
ಕೊಬ್ಬರಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತೇಳಿ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಂಡು, ಹಾಗೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು, ಅಂದರೆ ತಂಬಿಟ್ಟಿಗೆ ಬಿಡಿಸಿದ್ದಂಥ ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಈ ರೀತಿ ತಿರುಗ್ಕೊಳ್ತಾ ಇದ್ದೀನಿ. ನಮಗೆ ಒಂದೇ ಸರಿ ಹಿಟ್ಟು ಹಾಕ್ಬಿಟ್ರು ಗಡ್ ತುಂಬ ಗಟ್ಟಿಗಾಗತ್ತೆ, ಅಥವಾ ಒಂದೇ ಸರಿ ಪಾಕ ಹಾಕ್ಬಿಟ್ರು ತುಂಬ ತೆಳುಗಾಗತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಹದ ಯಾವ ಥರ ಬೇಕು, ಯಾವ ಕನ್ಸಿಸ್ಟೆನ್ಸಿ ಬೇಕು, ಅಥವಾ ಎಷ್ಟು ಸಾಫ್ಟಾಗಿ ಬೇಕು ನಮಗೆ thambittu ನೋಡಿಕೊಂಡು ನಾವು ತಂಬಿಟ್ಟನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಕರೆಕ್ಟ್ ಮೆಷರ್ಮೆಂಟಲ್ಲಿ ಮಾಡಿರೋದ್ರಿಂದ ಕರೆಕ್ಟಾಗಿ ಯಾವುದು ತೆಳುಗೂ ಆಗಲಿಲ್ಲ, ಗಟ್ಟಿಗೂ ಆಗಲಿಲ್ಲ. ಎರಡು ಕಪ್ ಅಕ್ಕಿ, ಎರಡು ಕಪ್ ಕಡಲೆಗೆ ಕರೆಕ್ಟಾಗಿ ಎರಡು ಕಪ್ ಬೆಲ್ಲದ ಜೊತೆಗೆ ಎರಡೂವರೆ ಕಪ್ ನೀರು ಹಾಕಿದ್ದೆ. ಕರೆಕ್ಟಾಗಿ ಆಗಿತ್ತು, ಯಾವುದೇ ರೀತಿ ತೆಳುಗಾಗಲಿ ಗಟ್ಟಿಗಾಗಲಿ ಆಗಲಿಲ್ಲ. ಇದೇ ಒಂದು ಮೆಜರ್ಮೆಂಟಲ್ಲಿ ನೀವು ಮಾಡ್ಕೊಳ್ಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಾಕ ಸ್ವಲ್ಪ ಬಿಸಿಗಿದ್ದಿದ್ದರಿಂದ ನಾನು ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ನೀವು ಅಷ್ಟೇ ತುಂಬ ಬಿಸಿ ಇರಬೇಕಾದ್ರೆ ಈ ರೀತಿ ಏನಾದರೂ ಅನ್ನದ ಕೈ ಏನಾದರೂ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಕಡಿಮೆ ಆಯಿತು ಅನ್ನುವಾಗ ಈ ರೀತಿ ಹೊಂದಿಸ್ಕೊಳ್ಬೋದು. ಹಾಗೆ ಕಂಪ್ಲೀಟ್ ತಣ್ಣಗಾದ ಮೇಲೆ ಮಾಡ್ಕೊಳ್ಬಾರ್ದು, ಸ್ವಲ್ಪ ಬಿಸಿ ಇದ್ದಾಗಲೇ ಮಾಡಿಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ನೀವೇನಾದರೂ ಆರತಿ ಏನಾದರೂ ಮಾಡಬೇಕು ಅಂದರೆ ಸ್ವಲ್ಪ ಉದ್ದನೆ ತಂಬಿಟ್ಟನ್ನು ಮಾಡ್ಕೊಳ್ತೀವಲ್ಲ, ಆ ರೀತಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ನಿಮಗೆ ಮಾಡ್ಕೊಳ್ಳೋಕೆ ಸಾಧ್ಯ. ತುಂಬ ಗಟ್ಟಿಗಾದರೆ ಉಂಡೆ ಕಟ್ಟಬೇಕಾದ್ರೆ ಹೊಡ್ಕೊಳ್ಳುತ್ತೆ, ಅಥವಾ ಉದ್ದನೆ ತಂಬಿಟ್ಟಂತೂ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಹೇಳಿದ್ರೆ. ಆ ರೀತಿ ನೀವೇನಾದರೂ ಉದ್ದನೆ thambittu ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಪಾಕ ಇಟ್ಕೊಂಡು ಕಲಿಸ್ಕೊಳ್ತಾ ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ನೀವು ಉದ್ದನೆ thambittu ಮಾಡ್ಕೊಳ್ಬೋದು. ಯಾವ ರೀತಿ ಉದ್ದನೆ ತಂಬಿಟ್ಟನ್ನ ಮಾಡಿಕೊಂಡು ಡೆಕೋರೇಟ್ ಮಾಡ್ಬೋದು ಅಂತ ಈ ಹಿಂದಿನ ವೀಡಿಯೋದಲ್ಲಿ ನಾನು ಹಾಕಿದ್ದೆ ಲಾಸ್ಟು ಹಬ್ಬದ ಸೀಸನಲ್ಲಿ. ಅದನ್ನು ಬೇಕಿದ್ದರೆ ನಾನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಅಗತ್ಯ ಇರೋರು ಖಂಡಿತ ನೋಡಬಹುದು. ಈಗ ಚೆನ್ನಾಗಿ ಇದನ್ನೆಲ್ಲ ಪಾಕ ಮತ್ತು ಹಿಟ್ಟೇನಿದೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡ ನಂತರ ನಮಗೆ ಯಾವ ರೀತಿ ಶೇಪ್ ಬೇಕು ಅಥವಾ ಎಷ್ಟು ಗಾತ್ರ ಉಂಡೆಗಳು ಬೇಕು ನೋಡಿಕೊಂಡು ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಸುಮಾರು ಎರಡರಿಂದ ಮೂರು ದಿನ ಮುಂಚೆನೇ ಮಾಡಿಟ್ಕೊಂಡು ವಿಡಿಯೋ ಹಾಕ್ತಾಯಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ತೋರಿಸ್ಲಿಕ್ಕೆ ಅಂತಲೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣಿಸ್ತಿದೆ ಅಂತ thambittu. ಇದೇ ರೀತಿ ನೀವು ಎಲ್ಲ ಉಂಡೆಗಳನ್ನು ಮಾಡಿಕೊಂಡು ಹಬ್ಬಕ್ಕೆ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಸ್ನ್ಯಾಕ್ ರೀತಿ ಎರಡು ದಿನ ಮೂರು ದಿನ ಇಟ್ಕೊಂಡು ಕೂಡ ತಿನ್ಬೋದು. ಅಕ್ಕಿಯನ್ನು ಹುರಿದು ಮಾಡಿರೋದ್ರಿಂದ ನಾವು ಇಟ್ಕೊಂಡು ತಿನ್ಬೋದು. ಹಸಿ ತಂಬಿಟ್ಟಾದರೆ ಹಸಿ ಅಕ್ಕಿ ಏನಾದರೂ ಬಳಸಿದರೆ ತುಂಬ ದಿನ ಇಡ್ಲಿಕ್ಕೆ ಬರೋದಿಲ್ಲ, ಒಂದೆರಡು ದಿನದಲ್ಲೇ ನೀವು ಖಾಲಿ ಮಾಡಬೇಕಾಗತ್ತೆ. huridakki thamittu ನೀವು ಕರೆಕ್ಟ್ ಒಂದೆರಡು ದಿನ ನಾಲ್ಕು ದಿನ ಅದುವರೆಗೂ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ, ಈ ಒಂದು ಅಳತೆನಲ್ಲಿ ನೀವು ಮಾಡ್ತು ಅಂತ ಹೇಳಿದ್ರೆ ಎರಡು ದಿನ ಆಗ್ಬೋದು, ಮೂರು ದಿನ ಆಗ್ಬೋದು, ಸೇಮ್ ಯಾವ ರೀತಿ ನಾವು ಮಾಡಿರ್ತೀವಿ ಅದೇ ರೀತಿ ಸಾಫ್ಟಾಗಿ ತಂಬಿಟ್ಟಿರುತ್ತೆ. ಇಲ್ದಿದ್ರೆ ಖಂಡಿತವಾಗ್ಲೂ ಕಲ್ಲು ತಗೊಂಡು ಕುಟ್ಟಿದ್ರೂ ಕೂಡ ಓಪನ್ ಆಗಲ್ಲ, ಅಷ್ಟು ಗಟ್ಟಿಯಾಗ ಗಟ್ಟಿಯಾಗಿ ಆಗುತ್ತೆ. ಸಮ್ಟೈಮ್ಸ್ ಪಾಕ ಗಟ್ಟಿ ಆಗಿದ್ರೂ ಅಷ್ಟು ಗಟ್ಟಿಗಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಇದು ನಾನು thambittu ಮಾಡಿ ನೆಕ್ಸ್ಟ್ ಡೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಗಟ್ಟಿಯಾಗಿಲ್ಲ. ಈಗ ತುಂಬಾ ಬಿಸಿಲು, ಮೇ ಬಿ ಒಣ್ಕೊಂಡಿದ್ರೆ ಅಂತಲೂ ಅನ್ಬೋದು. ಯಾವುದೇ ರೀತಿ ಡ್ರೈ ಆಗಿಲ್ಲ thambittu. ಎಷ್ಟು ಸಾಫ್ಟ್ ಇತ್ತು ಮಾಡುವಾಗ ಅಷ್ಟೇ ಸಾಫ್ಟಾಗಿ ಇತ್ತು. ನೀವು ಕೂಡ ಇದೇ ಕನ್ಸಿಸ್ಟೆನ್ಸಿನಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching.